ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ನ್ಯಾಯಾಧೀಶರಿಂದ ಯೋಗ ಮಾಡುವ ಮೂಲಕ ವಿಶ್ವ ಯೋಗ ದಿನಾಚರಣೆ ಆಚರಣೆ. ಇಂದು ವಿಶ್ವ ಯೋಗ ದಿನ. ದೇಶದಾದ್ಯಂತ ಬಹಳ ಅದ್ಧೂರಿಯಾಗಿ ಯೋಗ ದಿನಾಚರಣೆ ಆಚರಿಸಲಾಗುತ್ತಿದೆ. ಇದರ ನಿಮಿತ್ತವಾಗಿ ಬಾಗಲಕೋಟೆ ಜಿಲ್ಲೆಯ jamkhandi ನಗರದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಅಭಿಯೋಜಕರು ಹಾಗೂ ತಾಲೂಕು ಆಡಳಿತ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಶೂರ್ಪಾಲಿ ಸರ್ಕಾರಿ ಪ್ರೌಢಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕ ಅಪ್ಪು ದರೇಗೌಡ್ರ ಅವರ ಮೂಲಕ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಇನ್ನು ಈ ಯೋಗ ದಿನಾಚರಣೆಯಲ್ಲಿ ತಾಲೂಕು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಪ್ರಧಾನ ಹಿರಿಯ ದಿವಾಣಿ ನ್ಯಾಯಾಧೀಶ ರಾಜಶೇಖರ ಎಸ್ ಹರಸೂರ್, ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶ ಸುಶಾಂತ್ ಚೌಗ್ಲೆ, ತಾಲೂಕು ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶ ಆದರ್ಶ್ ಎ ಅನ್ಸಾರಿ ಸೇರಿದಂತೆ ನ್ಯಾಯವಾದಿಗಳು ಭಾಗಿಯಾಗಿ ಯೋಗ ಮಾಡುವ ಮೂಲಕ ವಿಶ್ವ ಯೋಗ ದಿನಾಚರಣೆ ಆಚರಣೆ ಮಾಡಿದರು. ಯೋಗವನ್ನ ಮಾಡಿಸಿದ ಶೂರ್ಪಾಲಿ ಸರ್ಕಾರಿ ಪ್ರೌಢ ದೈಹಿಕ ಶಿಕ್ಷಣ ಶಿಕ್ಷಕ ಅಪ್ಪು ದರೇಗೌಡ್ರ ಅವರನ್ನ ನ್ಯಾಯಾಧೀಶರು ಸನ್ಮಾನಿಸಿ ಗೌರವಿಸಿದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ TV. ನಮಸ್ಕಾರ.
ನಿಧಾನವಾಗಿ ರಿಲ್ಯಾಕ್ಸ್. ಬದಲಾವಣೆಯನ್ನು ಕಾಣ್ತಾ ಇದ್ದೀವಿ. ಮತ್ತೊಂದು ಸಾರಿ ಅರ್ಧ ಚಕ್ರಾಸನ. ಕಾಲುಗಳನ್ನು ಒಂದು ಅಡಿ ಅಗಲ. ಓಕೆ, ಎರಡೂ ಕೈಗಳು ಸ್ವಂತ ಭಾಗಕ್ಕೆ ಸಪೋರ್ಟಿವ್. ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಹಿಂದಕ್ಕೆ ಬಾಗ್ತೀವಿ. ನಿಧಾನವಾಗಿ ರಿಲ್ಯಾಕ್ಸ್, ನಿಧಾನವಾಗಿ ರಿಲ್ಯಾಕ್ಸ್. ಸಮಸ್ಥಿತಿಗೆ ನಿಧಾನ. ಓಕೆ ಸರ್, ಕಣ್ಮುಚ್ಚಿ ಒಂದ್ಸರಿ ದೀರ್ಘ ಉಸಿರಾಟ. ನಿಧಾನವಾಗಿ ಕೆಳಗಡೆ ಕುಳಿತುಕೊಳ್ಳೋಣ. ಓಕೆ, ಎರಡನೇದು ನಿಂತು ಮಾಡುವ ಆಸನ ವೃಕ್ಷಾಸನಕ್ಕೆ ಹೋಗ್ತೀವಿ. ಇದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಸನ, ಆದರೂ ದೇಹಕ್ಕೆ ತುಂಬ ಒಳ್ಳೆಯದು. ಮೊದಲಿಗೆ ಬಲಗಾಲನ್ನು ಎಡ ಮೊಳಕಾಲಿನ ಮೇಲ್ಗಡೆ ನಿಂತ್ಕೊಂಡು ಬ್ಯಾಲೆನ್ಸಿಂಗನ್ನು ಮಾಡ್ತೀವಿ. ನಿಧಾನವಾಗಿ ಎರಡೂ ಕೈಗಳು ಪಕ್ಕಕ್ಕೆ.
ದೀರ್ಘ ಉಸಿರನ್ನು ತೆಗೆದುಕೊಳ್ತಾ ಎರಡೂ ಕೈಗಳು ಮೇಲಕ್ಕೆ, ಕೈ ಎರಡು ನೇರವಾಗಿರಲಿ ಸರ್, ಕಿವಿಗೆ ತಾಗಿ. ನಿಧಾನವಾಗಿ ರಿಲ್ಯಾಕ್ಸ್, ನಿಧಾನವಾಗಿ ರಿಲ್ಯಾಕ್ಸ್. ಓಕೆ ಸರ್, ಕಾಲುಗಳನ್ನು ಬಿಡೋಣ. ಒಂದ್ಸಾರಿ ಕಣ್ಮುಚ್ಚಿ ದೀರ್ಘ ಉಸಿರು ತಗೊಂಡ್ಬಿಡ್ತೀವಿ ಸರ್.